ನಮಸ್ಕಾರ. ಕಾಟೇರಮ್ಮ ಆಶೀರ್ವಾದ ಎಲ್ರಿಗೂ ಸದಾ ಇರಬೇಕು. ಈ ದೇವಸ್ಥಾನ ಯಾರಿಗೂ ಕಣ್ಣಿಗೆ ಕಾಣಿಸದಂತ ಕಾಟೇರಮ್ಮ ದೇವಸ್ಥಾನ ನಾಲ್ಕು ವರ್ಷದಿಂದ ಅದ್ದೂರಿಯಾಗಿ ಜಾತ್ರೆ ನಡೀತಾ ಇದೆ ಅಂದ್ರೆ ಆ ತಾಯಿ ಶಕ್ತಿ. ಶಾಂಬಯ್ಯನವರು ಸರ್ ಈ ತರ ಊಟ ಮಾಡೋ ಊಟದ ವ್ಯವಸ್ಥೆ ಮಾಡ್ಬೇಕು, ಎಷ್ಟು ಜನಕ್ಕಪ್ಪ ಸರ್? ಒಂದ್ ನಾಲ್ಕು ಸಾವಿರ ಜನಕ್ಕೆ ಅಂದ್ರೆ ಏನು ಕೇಳಿದ್ರೆ ಆ ನಾಲ್ಕಲ್ಲ ಐದ್ ಸಾವಿರ ಜನಕ್ಕೆ ನಾವು ಊಟ ಬ- ಹಾಕ್ಕೊಡ್ತೀನಿ, ಪ್ರತಿ ವರ್ಷ ನಾನು ಮಾಡ್ಕೊಡ್ತೀನಿ ಅಂತ ಸದಾಕಾಲ ನಾಲ್ಕು ವರ್ಷದಿಂದ ಊಟದ ಐದು ಸಾವಿರ ಜನಕ್ಕೆ ಊಟದ ವ್ಯವಸ್ಥೆ ಮಾಡ್ಕೊಡ್ತಾ ಇದ್ದಾರೆ. ಮುಂದಿನ ವ್ಯವಸ್ಥೆ ಮುಂದಿನ ರಾಜಕೀಯದಲ್ಲಿ ಅಣ್ಣನವ್ರಿಗೆ ಸೀಟ್ ಒಂದು ಅನುಕೂಲ ಆಗ್ಬೇಕು, ತ- ಸ- ಕಾಟೇರಮ್ಮ ಕೃಪೆ ಅನುಕೂಲ ಇರಬೇಕು ಅಂತ ಸದಾ ಕೊಡ್ಕೊಡ್ತೀನಿ.
ದುಗ್ಗಸಂದ್ರ ಹೋಬಳಿ ದೊಡ್ಡಗುರ್ಕಿಯಲ್ಲಿ ಇವತ್ತು ಕಾಟೇರಮ್ಮ ದೇವಸ್ಥಾನ ನಾಲ್ಕನೆಯ ವಾರ್ಷಿಕೋತ್ಸವ ನಡೀತಾ ಇದೆ. ಇದು ಮೊದಲಿಗೆ ಮೊದಲನೇ ವಾರ್ಷಿಕೋತ್ಸವಕ್ಕೆ ನಾವು ಬಂದಾಗ ಇಲ್ಲಿ ಏನು ಒಂದು ಡೆವಲಪ್ಮೆಂಟ್ ಇರಲಿಲ್ಲ. ಈಗ ಬಂದಾಗ ಬಹಳ ಖುಷಿ ಆಗ್ತಾ ಇದೆ. ಯಾಕಂದ್ರೆ ಇಲ್ಲಿ ನೂರಾರು ಭಕ್ತರು ಬಂದು ಇಲ್ಲಿ ಆ ತಾಯಿಯ ಒಂದು ಸೇವೆಯನ್ನ ಮಾಡ್ತಾ ಆ ತಾಯಿಯ ಆಶೀರ್ವಾದ ಅನುಗ್ರಹನ ಎಲ್ಲ ಭಕ್ತಾದಿಗಳು ಪಡ್ಕೊಂಡು ಹೋಗ್ತಾ ಇದ್ದಾರೆ. ಅದೇ ರೀತಿ ಆ ಕಾಟೇರಮ್ಮ ಇಡೀ ಮುಳಬಾಗಿಲು ತಾಲೂಕಿನ ಜನತೆಗೆ ಅನುಗ್ರಹ ಕೊಡ್ಲಿ, ಆರೋಗ್ಯ ಭಾಗ್ಯ ಕೊಡ್ಲಿ. ಆ ತಾಯಿಯ ಆ, ಇನ್ನೂ ಒಂದು ಈ ಏನು ಇಲ್ಲಿ ಇದು ಮಾಡ್ತಾ ಇದ್ದಾರೆ ಕಾರ್ಯಕ್ರಮಗಳು, ಇನ್ನೂ ಒಂದು ಅತ್ಯುತ್ತಮವಾದ ಕಾರ್ಯಕ್ರಮಗಳು ಇನ್ನೂ ವಿಜೃಂಭಣೆಯಿಂದ ನಡೀಲಿ ಈ ದೊಡ್ಡಗುರ್ಕಿ ಗ್ರಾಮದಲ್ಲಿ ಅಂತ ಮೊದಲಿಗೆ ಆ ತಾಯಿಯಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀನಿ. ಏನು ನಾನು ಮೊದಲನೇ ಬಾರಿಗೆ ಬಂದಂಥ ಸಂದರ್ಭದಲ್ಲಿ ಈ ಕಾಟೇರಮ್ಮನ ದೇವಸ್ಥಾನ ಬರೀ ಚಿಕ್ಕದಾಗಿ ಒಂದು ಗುಡಿ ಮಾತ್ರ ಇತ್ತು. ಇವತ್ತು ಬಂದು ನೋಡಿದ್ರೆ ಬಹಳ ಸಂತೋಷ ಆಗ್ತಾ ಇದೆ. ಇವತ್ತು ರಥ ಒಂದು ಹೊಸ ರಥ ಮಾಡಿದ್ದಾರೆ, ಮತ್ತೆ ಒಂದು ಕೋನೇರಿ ಮಾಡಿದ್ದಾರೆ, ಮತ್ತೆ ಒಂದು ಊಟದ ವ್ಯವಸ್ಥೆಗೆ ಒಂದು ಹಾಲ್ ಮಾಡಿದ್ದಾರೆ. ಏನು ವಿಶೇಷವಾದಂಥ ಸಾಂಸ್ಕೃತಿಕ ಸಾಂಸ್ಕೃತಿಕ ಕಾರ್ಯಕ್ರಮಗಳೆಲ್ಲ ನಡೀತಾ ಇದೆ. ಆ ತಾಯಿ ಒಂದು ಶಕ್ತಿ ಇದೇ ರೀತಿ ಇಲ್ಲಿ ಇನ್ನೂ ಒಂದು ವಿದ್ಯುತ್ ದೀಪ ಅಲಂಕಾರವಾಗಿ ಬೆಳೀಲಿ, ಎಲ್ರನ್ನೂ ಆಶೀರ್ವಾದ ನೀಡಲಿ ಅಂತ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಚ್ಛೆ ಪಡ್ತೀನಿ. ಏನು ಇವತ್ತು ನಮ್ಮ ರೆಡ್ಡಿಯವರ ಒಂದು ನೇತೃತ್ವದಲ್ಲಿ ಮತ್ತೆ ಅವರ ಊರಿನ ಒಂದು ಎಲ್ಲರ ಒಂದು ಸಹಾಯದ ಸಹಾಯದಿಂದ ಈ ಒಂದು ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ನಡೀತಾ ಇದೆ. ಆ ತಾಯಿ ಅವ್ರಿಗೆ ಇದೇ ರೀತಿ ಆ ನಡೆಸುವಂತ ಶಕ್ತಿ ಕೊಡ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಏನಿವತ್ತು ಎಲ್ಲ ನಮ್ಮ ಮಾಧ್ಯಮ ಮಿತ್ರರು ಬಂದಿದ್ದಾರೆ, ಏನು ನಮ್ಮ ಸೇವೆ ಮಾಡ್ತಾ ಇದ್ದಾರೆ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ. ಇದೇ ರೀತಿ ಸೇವೆ ಮಾಡೋದಕ್ಕೆ ಆ ತಾಯಿ ಅನುಗ್ರಹ ನೀಡ್ಲಿ. ಅದೇ ರೀತಿ ನಮ್ಮ ಕುರುಡುಮಲೆ ಗಣೇಶ ಅವರು ಆಶೀರ್ವಾದ ಇರಲಿ, ಆ ನಮ್ಮ ಮುಳಬಾಗಿಲು ಆಂಜನೇಯನವರ ಆಶೀರ್ವಾದ ಇರಲಿ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ನಮ್ಮ ದೇವಸ್ಥಾನದ ಅರ್ಚಕರು ಮತ್ತು ಈ ದೇವಸ್ಥಾನದ ವ್ಯವಸ್ಥಾಪಕರಾದಂಥ ರೆಡ್ಡಿ ಅವರು ಮತ್ತು ಎಲ್ಲರಿಗೂ ವಂದಿಸ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಆ ಕಾಟೇರಮ್ಮ ಎಲ್ರಿಗೂ ಒಳ್ಳೇದು ಮಾಡ್ಲಿ, ಮುಳಬಾಗಿಲಿನ ಜನತೆಗೆ ಆರೋಗ್ಯ ಐಶ್ವರ್ಯ ಎಲ್ಲ ಕೊಡ್ಲಿ ಅಂತ ಮತ್ತೊಮ್ಮೆ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ತಾಲೂಕಲ್ಲಿ ನೀವು ನೀವು ಸಾಂಬಾರ್ ಕಾಣಿಸಿಲ್ಲ ಕೂಡ ಅಂದ್ರೂ ನಿಮ್ಮ ಸೇವೆ ಮಾತ್ರ ಮುಂದುವರ್ತಾ ಇದೆ. ಉದಾಹರಣೆಗೆ ಶಿವಕೇಶ ನಗರದಲ್ಲಿ ಬ್ರಹ್ಮರಥೋತ್ಸವ ಆಗ್ಬೋದು, ಈ ದೊಡ್ಡಗುರ್ಕಿಯಲ್ಲಿ ಒಂದು ಜಾತ್ರೆ ಮಹೋತ್ಸವ ಆಗ್ಬೋದು, ಪ್ರತಿಯೊಂದು ಕೂಡ ಮುಂದುವರ್ಸ್ಕೊಂಡು ಬರ್ತಾ ಇದ್ದಾರೆ. ಬಟ್ ರಾಜಕೀಯವಾಗಿ ಎಲ್ಲೂ ಕಾಣಿಸ್ಕೊತಿಲ್ಲ, ಯಾಕೆ?
ರಾಜಕೀಯವಾಗಿ ಈಗಾಗಲೇ ನಮ್ಮ ಎಲ್ಲ ನಮ್ಮ ಪಾರ್ಟಿ ಕಾಂಗ್ರೆಸ್ ಕಾರ್ಯಕರ್ತರೆಲ್ಲ ಮಾಡ್ತಾ ಇದ್ದಾರೆ. ಅವರು ನಮ್ಮ ಎಲ್ಲ ಡಿಪ್ಯೂಟೆಡ್ ಕ್ಯಾಂಡಿಡೇಟ್ಗಳಿದ್ದಾರೆ, ಮತ್ತೆ ನಮ್ಮ ಶಾಸಕರಾದಂಥ ಕೋಲಾರ ಶಾಸಕರಾದಂಥ ಕೊತ್ತೂರು ಮಂಜಣ್ಣ ಅವರು ಅವರ ನೇತೃತ್ವದಲ್ಲಿ ನಡೀತಾ ಇದೆ. ಈ ನಮ್ಮ ಪಾರ್ಟಿನಲ್ಲಿ ಯಾರೋ ಒಂದು ಕಾರ್ಯಕ್ರಮ ಮಾಡಿದ್ರು ನಾವು ಮಾಡಿದಷ್ಟು ಖುಷಿ ನಾವು ಪಡ್ತೀವಿ.
ಅಲ್ಲ ಸರ್, ಇವಾಗ ಏನಾಗಿದೆ ಅಂದ್ರೆ ಸೋಷಿಯಲ್
ಮಾಡೋದು ಆ ಸಂದರ್ಭ ಬಂದಾಗ ಎಲ್ಲ ನಾಯಕರು ಕರೆದು ಮಾತಾಡಿದಾಗ ನಮ್ಗೆ ಒಂದು ಒಂದು ಜವಾಬ್ದಾರಿ ಕೊಟ್ಟಾಗ ಅದನ್ನ ನಾವು ನಿಭಾಯಿಸಕ್ಕೆ ರೆಡಿ ಇರ್ತೀವಿ. ಈಗಾಗಲೇ ನಮ್ಮ ಕೆಲವೊಬ್ಬರು ನಾಯಕರೆಲ್ಲನೂ ಆ ಜವಾಬ್ದಾರಿ ತಕೊಂಡು ನಿಭಾಯಿಸ್ತಾ ಇದ್ದಾರೆ. ಈಗಾಗಲೇ ರಾಜಕೀಯ ಅಂದ್ರೆ ಸೋಲು ಗೆಲುವು ಕಾಮನ್ನು. ಸೋತವನು ಗೆಲ್ತಾನೆ, ಗೆದ್ದವನು ಸೋಲ್ತಾನೆ ನಾಳೆ ದಿನ. ಅದಕ್ಕೆಲ್ಲ ನಾವು ತಲೆ ಕೆಡಿಸ್ಕೊಳ್ಳದೆ ನಮ್ಮ ಸಂಘಟನೆ ನಾವು ಮಾಡ್ಕೊಂಡು ಹೋಗ್ತಾ ಇರ್ಬೇಕಷ್ಟೇ. ಕೋಮಲ್ ಚುನಾವಣೆ ಬಂದಿದೆ, ನಾಯಕರುಗಳೆಲ್ಲಾನು ಇದ್ ಮಾಡಿ ಈಗ ಯಾಕಂದ್ರೆ ಅದರಲ್ಲಿ ಎಲ್ಲಾರುನು ಏನು ನಮ್ಮ ನಾಯಕರುಗಳು ಸಭೆ ಮಾಡಿ ಎಲ್ಲಾ ವೋಟರ್ಸ್ನ ಕರೆದು ಮಾತಾಡಿದ್ದಾರೆ, ಡೆಲಿಗೇಟ್ಸ್ನ. ಕೆಲವೊಂದು ಸಂದರ್ಭದಲ್ಲಿ ಸೋಲು ಗೆಲುವು ಆಗ್ತದೆ, ಯಾವತ್ತೂ ನಾವೇ ಗೆಲ್ತೀವಿ ಅಂತ ಹೇಳಕ್ಕಾಗಲ್ಲ. ನೋಡೋಣ, ಮುಂದಿನ ದಿನ ನಮ್ಗೆ ಒಂದು ಜವಾಬ್ದಾರಿ ಕೊಟ್ಟರೆ ನಾವು ಕೆಲಸ ಮಾಡ್ಕೊಂಡು ಪಾರ್ಟಿನ ಸಂಘಟನೆ ಮಾಡ್ಕೊಂಡು ಹೋಗ್ತೀವಿ. ಕರೆದಿದ್ರು ನಾಯಕರೆಲ್ಲ ಕರೆದಿದ್ರು, ನಾವು ಸ್ವಲ್ಪ ಬೇರೆ ಕಡೆ ಇದ್ವಿ, ಬರೋಕ್ಕಾಗಿಲ್ಲ. ಮುಂದಿನ ದಿನ ಬಂದು ನಾವು ನಾವೆಲ್ಲ ಕಾರ್ಯಕರ್ತನ ಸೇರಿಸ್ಕೊಂಡು ಸಂಘಟನೆ ಮಾಡ್ತೀವಿ.
ಸರ್, ಮುಂಬರುವ ತಾಲೂಕು
ಆ ಪಾರ್ಟಿಯಿಂದ ಏನಾದ್ರು ಜವಾಬ್ದಾರಿ ಕೊಟ್ರೆ ಎಲ್ಲಾ ರೀತಿ ಜವಾಬ್ದಾರಿ ತಗೊಂಡು ನಾವು ಮುಂದಿನ ದಿನ ಎಲೆಕ್ಷನ್ ನಡೆಸೋದಕ್ಕೆ ಸಿದ್ಧವಾಗಿರ್ತೀವಿ.
ಅಲ್ಲ, ನೀವು ಕೇಳಿ.
ಪಾರ್ಟಿಗೆ ಯಾರು ದುಡಿತಾರ ಅಂತವ್ರನ್ನ ಗುರುತಿಸಿ ಯಾರು ಕೇಪಬಲ್ ಪಾರ್ಟಿಗೆ ಇದು ಗೆಲ್ಲುವಂತ ಅಭ್ಯರ್ಥಿಗಳನ್ನ ಗುರುತಿಸಿ ಕೊಡ್ತೀವಿ. ಮುಂದಿನ ದಿನ ನಮ್ಮ ಹೈಕಮಾಂಡ್ ಇದ್ದಾರೆ, ಅವ್ರನ್ನು ಚರ್ಚೆ ಮಾಡಿ ಅವ್ರ ಜೊತೆನಲ್ಲಿ ಕೊಡುವಂತ ಕೊಡಿಸುವಂತ ಕೆಲಸ ಮಾಡ್ತೀವಿ.
ಏನಿವತ್ತೊಂದು ನಮ್ಮ ದುಗ್ಗಸಂದ್ರ ಹೋಬಳಿಯ ದೊಡ್ಡಗುರ್ಕಿ ಗ್ರಾಮದಲ್ಲಿ ಶ್ರೀಯುತ ಕಾಟೇರಮ್ಮ ದೇವಸ್ಥಾನದ ನಾಲ್ಕನೇ ವರ್ಷದ ಒಂದು ವಾರ್ಷಿಕೋತ್ಸವಕ್ಕೆ ನಮ್ಮ ಸಂಬಂಧಿಗಳಂತಹ ಶಾಂಬಣ್ಣವರು ಸತತವಾಗಿ ನಾಲ್ಕು ವರ್ಷದಿಂದ ಊಟದ ವ್ಯವಸ್ಥೆ ಮಾಡಿಕೊಡ್ತಾ ಇದ್ದಾರೆ. ಇವರು ತಾಲೂಕಲ್ಲಿ ದೇವಸ್ಥಾನ ಆಗ್ಲಿ, ಒಂದು ಸ್ಕೂಲ್ ಆಗ್ಲಿ, ಯುವಕರಿಗಾಗ್ಲಿ, ಒಂದು ಕ್ರೀಡಾಕೂಟ ಆಗ್ಲಿ, ಎಲ್ಲ ರೀತಿಯಲ್ಲಿ ಇವರು ಸಹಾಯ ಮಾಡ್ತಾ ಬರ್ತಾ ಇದ್ದಾರೆ. ದೇವರು ಇವ್ರಿಗೆ ಯಾವ್ದಾದ್ರು ಒಂದು ಅಧಿಕಾರ ನೀಡಲಿ. ನಮ್ಮ ಮಂಜಣ್ಣ ಸರ್ ಹೇಳ್ತಿದ್ರು, ಅವರು ಶಾಸಕರಾಗ್ಲಿ ಅಂತ. ಆ ಊರು ನಮ್ಮ ಮುಳಬಾಗಿಲು ತಾಲೂಕಿನ ಎಲ್ಲ ಸಾರ್ವಜನಿಕರು ಅವರು ಒಂದು ಅವಕಾಶ ಕೊಡ್ಬೇಕಂತ ತಮ್ಮಲ್ಲಿ ಮನವಿ ಮಾಡುತ್ತಾ, ಆ ಕಾಟೇರಮ್ಮ ದೇವಿ ನಮ್ಮ ಶಾಮಣ್ಣ ಅವ್ರಿಗೆ ಅಷ್ಟು ಐಶ್ವರ್ಯ ಕೊಡ್ಲಿ, ಆರೋಗ್ಯ ಕೊಡ್ಲಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ.
ಪೀಸ್ ಇಲ್ಲ ಅದ್ರಾಗ.
ಅಪ್ಪ, ಇದಕ್ಕೇನು ಹಾಕಿ ಸ್ವಲ್ಪ.
ఏ కబాబ్ వేయండి అబ్బా ఇక్కడ. అవునా? ఏ ఇంకా చెప్పిండే, ఇంకా నూరు కేజీ చెప్పిస్తా ఉండేదబ్బా. ఏ సుకుమార్ కరే ఏ బాపా సుకుమార్ బిర్యానీ తిన్నా బాపా ಅಲ್ಲಿ.
ಚಿಕನ್ ಬಿರಿಯಾನಿನಾ?
ఏ మంజు, ಅದೇ ಆ ಪಕ್ಕ ಕೂತ್ಕೊಂಡ್ ಪದ ಒಂದು ಗಂಟೆಗೆ ಬಂದಿದೆ. ಏ ನಮ್ ಗೌಡ್ರೆಲ್ಲಪ್ಪ ಬರಲ್ಲ. ಒಂದು ಗಂಟೆಗೆ ಮೂರು ಗಂಟೆಗೆಲ್ಲ ಖಾಲಿ ಆದ್ಮೇಲೆ ಬಂದಿದ್ದೀವಿ.